ಸರ್ ಅವರಿಂದ ಅವ್ರ ಫೌಂಡೇಶನ್ ವತಿಯಿಂದನೇ ಇದನ್ನೆಲ್ಲ ಮಾಡಿಕೊಟ್ಟಿದ್ದಾರೆ.
ಹಾಂ ರೀ.
ನಮ್ಮ ಜಿಲ್ಲೆ ಒಳಗಂತೂ ಪ್ರತಿಯೊಂದು ಮನೆಯೊಳಗೂ ಅದ್ನ ಮಾಡಿಕೊಟ್ಟಿದ್ದಾರೆ.
ಹ್ಮ್.
ಅದರಿಂದ ಬಹಳ ಉಪಯೋಗ ಆಗೈತ್ರಿ ಸರ್ ನಮ್ ರೈತರಿಗೆ ಎಲ್ಲರಿಗೂ.
ಹಾಂ ರೀ.
ಅದರಿಂದ ನಮ್ಗ ರೈತರಿಗೆ ಗೊಬ್ಬರನು ಯೂಸ್ ಆಗತ್ರಿ ಸರ್.
ಹ್ಮ್.
ಮತ್ತ್ ಮನಿಯೊಳಗ ನಮ್ಗ ಅದನ್ನ ಅಡ್ಗಿ ಮಾಡಕ್ಕೂ ಚಲೋ ಆಗತ್ರಿ.
ಸರ್ ಇದು ಮುಂಚೆ ಇದು ಇರ್ತಾ ಇದ್ದಿಲ್ಲ ಸರ್ ಇದು.
ಹ್ಮ್.
ಈಗ ಏನೋ ಮುಂಚೆ ಇರ್ಲ ಟೈಮ್ದಾಗ ರೀ ಸ್ಮೆಲ್ ಬರಾಕೈತ್ರಿ ಅದು.
ಹ್ಮ್ ಹ್ಮ್.
ಈಗ ಇದನ್ನ ಏನ್ ಕುಡ್ಸಿದಾರಲ್ರಿ, ಈಗ ಇದು ಸ್ಮೆಲ್ ಬರ್ತಾ ಇಲ್ಲ ರೀ.
ಹ್ಮ್. ಹ್ಮ್ ಹ್ಮ್. ಫಿಲ್ಟರ್ ಆಗಿ ಗ್ಯಾಸ್ ಮಾತ್ರ ಬರ್ತದೆ.
ಫಿಲ್ಟರ್ ಆಗಿ ಗ್ಯಾಸ್ ಬರ್ತಾ ಇದೆ ಸರ್ ಇವಾಗ.
ಹ್ಮ್ ಹ್ಮ್ ಹ್ಮ್. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳು. ಬಾಗಲಕೋಟೆ ಜಿಲ್ಲೆಯಲ್ಲಿ ವಿಶೇಷವಾಗಿ sudhamurthy ಫೌಂಡೇಶನ್ ವತಿಯಿಂದ ರೈತರಿಗೆ ಉಚಿತವಾಗಿ ಗೋಬರ್ ಗ್ಯಾಸ್ನ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಈ ಜಿಲ್ಲೆಯಲ್ಲಿ ಪ್ರತಿಯೊಬ್ಬ ರೈತರು ಇದನ್ನ ಅಳವಡಿಸ್ಕೊಂಡಿದ್ದಾರೆ. ಅದು ಯಾವ ರೀತಿ ಕೆಲಸ ಮಾಡ್ತದೆ, ಅದರ ಬಳಕೆ ಯಾವ ರೀತಿ ಇದೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ಅದ್ರ ಮಾಹಿತಿ ನೀಡೋಕೆ ಬರ್ಮು ಯಲ್ಲಟ್ಟಿ ಸರ್ ಅವ್ರು ನಮ್ಮ ಜೊತೆಗಿದ್ದಾರೆ.
ಬರ್ಮು ಧನ್ಪಾಲ್
ನಮಸ್ಕಾರ ಸರ್.
ಸರ್ ನಮಸ್ಕಾರ
ಸರ್, ನಿಮ್ಮ ಊರು ವಿಳಾಸ ನಮ್ಮ ರೈತರಿಗೆ ಹೇಳ್ರಿ ಸರ್.
ಸರ್. ಬರ್ಮು ಧನ್ಪಾಲ್ ಯಲ್ಲಟ್ಟಿ ಅಂತ ಹೇಳಿ, ಹಳಿಂಗಳಿ ರೀ, ರಬಕವಿ ಬನಹಟ್ಟಿ ತಾಲೂಕು, ಬಾಗಲಕೋಟೆ ಡಿಸ್ಟಿಕ್.
ಹಾಂ ಸರ್. ಹಾಂ ಹಾಂ ಹಾಂ. ಸರ್, ಇದು ಎಷ್ಟು ದಿನ ಆಗ್ಯದ್ರಿ ಇದು ಇನ್ಸ್ಟಾಲೇಷನ್ ಮಾಡಿ?
ಇನ್ಸ್ಟಾಲೇಷನ್ ಮಾಡಿ ಸರ್ ಒಂದ್ ತಿಂಗಳ ಆಯ್ತು ಸರ್ ಇವಾಗ.
ಹ್ಞೂ ಹ್ಞೂ. ಸರ್, ಇದನ್ನ ಯಾವ ಥರ ಅರ್ಜಿ ಹಾಕಿದ್ರು ಅಥವಾ ಡೈರೆಕ್ಟಾಗಿ ಅವರೇ ಬಂದು?
ಇಲ್ಲ ಸರ್, Infosys Narayana Murthy sir ರೀ, ಪ್ರತಿಯೊಬ್ರು ಹಳ್ಳಿಗೆ ರೀ ಬಂದು ಯಾವುದೇ ಖರ್ಚಿಲ್ಲ ರೀ, ಬಂದು ತಾವೇ ಸ್ವತಃ ಇನ್ಸ್ಟಾಲೇಷನ್ ಮಾಡಿ ಹೋಗ್ತಾ ಇದ್ದಾರೆ ಸರ್.
ಹಾಂ ರೀ. ಹ್ಞೂ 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 ಹ್ಞೂ. ಇದಕ್ಕೆ ಅಂದಾಜು ನೀವು ಸ್ವಂತ ಮಾಡ್ಕೋಬೇಕಾದ್ರೆ ಎಷ್ಟು ಖರ್ಚು ಬರ್ತದೆ ರೀ?
ಸ್ವಂತ ಮಾಡ್ಕೋಕ್ ಹೋದ್ರ ರೀ ಒಂದು 50,000 ಆಗುತ್ತೆ ಸರ್ ಇದು.
ಹಾಂ ರೀ. 50,000 ಖರ್ಚು ಅದನ್ನ ಉಚಿತವಾಗಿ ಮಾಡ್ತಾ ಇದ್ದಾರೆ ರೀ.
ಹಾಂ ರೀ, ಉಚಿತವಾಗಿ ಮಾಡ್ತಾ ಇದ್ದಾರೆ ಸರ್ ಈಗ.
ಹ್ಞೂ ಹ್ಞೂ ಹ್ಞೂ. ಸರ್, ಇದನ್ನ ಇನ್ಸ್ಟಾಲ್ ಮಾಡ್ಬೇಕಾದ್ರೆ ಏನೇನು ಪ್ರೊಸೀಜರ್ ಇದೆ, ಯಾವ ಥರ ಇನ್ಸ್ಟಾಲ್ ಮಾಡ್ರಿ, ಅದ್ರ ಬಗ್ಗೆ ಮಾಹಿತಿ ಹೇಳಿ.
ಸರ್ ಇದನ್ನ ಸ್ವಲ್ಪ ತೆಗೆದ್ರಿ ಇಷ್ಟ, ಇದನ್ನ ಇದು ಎಷ್ಟು ಸೈಜ್ ಇದೆ ಅಲ್ರಿ, ಆ ಸೈಜ್ ಪ್ರಕಾರ ತೆಗೆದ್ರಿ 2 ಫೂಟ್ ಅಷ್ಟೇ ರೀ.
ಹಾಂ ರೀ. ಹಾಂ ಹಾಂ.
ತೆಗೆದು ಇದೊಂದು ಇದನ್ನ ಸಟ್ಟ ಇರ್ತದೆ ಸರ್. ಇದನ್ನ
ಇದು ಕೆಳಗಡೆ ಏನೋ ಹಾಕಿದಾರಲ್ಲ ಸರ್, ಮ್ಯಾಟ್ ರೀ, ಹಳ್ಳು ಗಿಳ್ಳು ಏನು ಒತ್ತಬಾರ್ದು.
ಕೆಳಗಡೆ ಸರ್ ಮ್ಯಾಟ್ ಹಾಕಿದಾರ ಒಂದ್ರಿ, ಅಂದ್ರೆ ಕೆಳಗಡೆ ಇಲಿ ಕಡಿಬಾರ್ದು ಹೋಗ್ಬಾರ್ದ್ರಿ, ಮತ್ತೆ ಇಲಿ ಕಡಿಬಾರ್ದು ಅಂತ ಹೇಳ್ರಿ ಇದನ್ನ ಹಾಕಿದಾರ್ರಿ.
ಹಾಂ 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 ರೀ.
ಈ ಟ್ಯೂಬ್ ಏನ್ ಹಾಕ್ಬೇಕಂದ್ರ ಇದ್ರಲ್ರಿ 2000 ಲೀಟರ್ ನೀರ್ ರೀ ಇದ್ರ ಒಳಗಡೆ ರೀ.
ಇದ್ರೊಳಗೆ ರೀ? ಹ್ಞೂ ಹ್ಞೂ.
ಆಮೇಲೆ ಸ್ವಲ್ಪ ಒಂದು 100 kg ಅಷ್ಟು ಸೆಗಣಿ ರೀ.
ಹಾಂ ರೀ.
ಆಮೇಲೆ ಇದು ಲೇಟ್ ಆಗ್ತದೆ ಅಂತ ಹೇಳ್ರಿ ನಾವ್ ಏನ್ ಮಾಡಿದ್ವಿ ರೀ, ಕಡ್ಲೆ ಹಿಟ್ರಿ, ಆಮೇಲೆ ಮಜ್ಜಿಗೆ ರೀ, ಆಮೇಲೆ ಬೆಲ್ಲ ಎಲ್ಲ ಅರ್ಧ ಅರ್ಧ ಕೆಜಿ ಹಾಕ್ರಿ ಇದನ್ ಮಾಡಿದ್ವಿ ರೀ.
ಹಾಂ ರೀ. ಹಾಂ ರೀ. ಹ್ಞೂ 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 ಹ್ಞೂ
ಅಂದ್ರೆ ಜಾಸ್ತಿ ಜಲ್ದಿ ಉಬ್ಲಿ, ಜಾಸ್ತಿ ಗ್ಯಾಸ್ ರೆಡಿ ಆಗ್ಲಿ ಅಂತ ಹೇಳ್ರಿ. ಅದಕ್ಕ ಇಷ್ಟ ಮಾಡಿ ಸರ್. ಅದನ್ನ 15 ದಿವ್ಸಕ್ಕೆ ಆಗ್ತೈತ್ರಿ ಅದು, ಬರೀ ಸಗಣಿ ಮತ್ತು ನೀರ್ದಿಂದ ಆದ್ರ ರೀ.
ಹ್ಞೂ
ಮಜ್ಜಿಗೆ ಮತ್ತ್ ಬೆಲ್ಲ ಇದನ್ನೆಲ್ಲ ಹಾಕೋದಂದ್ರ ಒಂದ್ 10 ದಿವ್ಸದಾಗ ನನಗ ರೆಡಿ ಆಯ್ತು ಸರ್ ಗೊಬ್ಬರ ಗ್ಯಾಸ್ ಅದು.
ಹ್ಞೂ ಹ್ಞೂ.
ಅಲ್ಲಿಂದ ಸ್ಟಾರ್ಟ್ ಆಯ್ತು ಸರ್ ಅದು ನಮ್ಗೆ ಕಂಟಿನ್ಯೂ ಸ್ಟಾರ್ಟ್ ಆಗಿ ಸರ್.
ಕಂಟಿನ್ಯೂ ಸ್ಟಾರ್ಟ್ ಆದ.
ಇವಾಗ
ಹ್ಞೂ ಹ್ಞೂ. ಇಲ್ಲಿಂದ ಪೂರ್ತಿ ಪೈಪ್ ಹಾಕೊಂಡ್ರಿ ಮನೆಗೆ?
ಪೂರ್ತಿ ಪೈಪ್ ಹಾಕೊಂಡ್ ಹೋಗ್ಬಿಟ್ಟಿವಿ ಸರ್.
ಹ್ಞೂ ಹ್ಞೂ. ಎಷ್ಟು ದೂರ ಹಾಕಿದ್ರು ಹೋಗ್ತಾರೆ?
ಹೋಗುತ್ತೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಫಸ್ಟ್ ಮುಂಚೆ ಏನೈತ್ರಿ, ಇಲ್ಲಿ ಇದನ್ ಮಾಡ್ಕೋಬೇಕ್ರಿ.
ಹ್ಞೂ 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 ಹ್ಞೂ.
ಜಾಸ್ತಿ ಹೈಟ್ ಮಾಡಿದ್ರ ಇದನ್ನ ಆಗಂಗಿಲ್ಲ ರೀ. ಇಲ್ಲೇ ಡೌನ್ ಮಾಡ್ಕೊಂಡ್ರಿ ಮುಂದ್ ಹೈಟ್ ಮಾಡ್ಕೊಂಡ್ರ ಜಾಸ್ತಿ ಇದನ್ನ ಹೋಗ್ತೈತ್ರಿ ಅದು.
ಓಹೋ ಹೋ.
ಇದ್ರ ಪ್ರೊಸೆಸಿಂಗ್ ಯಾವ ತರ ಸರ್, ಯಾವ ತರ ರೆಡಿ ಮಾಡ್ಬೇಕು ಅದು ಸ್ವಲ್ಪ ಹೇಳಿ.
ಸರ್, ಒಂದು 20ರಿಂದ 25 ಕೆಜಿ ಸಗಣಿ ರೀ, 10 ಲೀಟರ್ ನೀರ್ ರೀ, ಎರಡೂ ಮಿಕ್ಸ್ ಮಾಡ್ರಿ ಇದ್ರ ಬಿಟ್ಟು ಬಿಡೋದ್ರಿ.
ಹಾಂ ರೀ. ಹ್ಮ್ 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 ಹ್ಮ್
ಅದು ಬಿಸಿಲು ಜಾಸ್ತಿ ಆದ ತಕ್ಷಣ ಸರ್ ಫುಲ್ ಉಬ್ಬುತ್ತೆ ರೀ.
ಹ್ಮ್ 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 ಗ್ಯಾಸ್ ಫಾರ್ಮೇಶನ್ ಆಗ್ತದೆ.
ಫುಲ್ ಡೇ ಕಂಟಿನ್ಯೂ ಆಗಿ ಜಾಸ್ತಿ ಫಾರ್ಮೇಶನ್ ಆಗುತ್ತದ್ರಿ.
ಹ್ಮ್
ಆಮೇಲೆ ಒಂದು ದಿನ ರೀ ಮನೆಯಲ್ಲಿ ಫುಲ್ ಅಡಿಗೆ ಮಾಡ್ಬೋದು ಸರ್.
ಹ್ಮ್ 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 ಒಂದ್ ಸತಿ ಹಾಂ ರೀ.
ಮತ್ತೆ ಒಂದ್ ಸತಿ ಕಲಿಸ್ಬಿಟ್ರೆ ರೀ 2 ದಿನ ಬರುತ್ತೆ ಸರ್.
2 ದಿನದವರೆಗೂ ನಾವು ಅಡಿಗೆ ಮಾಡ್ಕೋಬಹುದು.
20 ಅಡಿಗೆ ಮಾಡ್ಬೋದು ಸರ್.
ಇದು ಪ್ರತಿದಿನ ಕಲಿಸ್ತೀರಾ ಸರ್ ಈ ತರ?
ಇಲ್ಲ ಸರ್, ಒಂದ್ ದಿವಸ ಕಲಿಸಿದ್ರೆ 2ರಿಂದ 3 ದಿವಸ ಬರುತ್ತೆ ಸರ್. ಅದರಲ್ಲಿ
ಹ್ಮ್ ಹ್ಮ್ ಅಂದ್ರೆ 2-3 ದಿವ್ಸಕ್ಕೆ ಒಂದ್ಸತಿ ಕಲಿಸ್ತೀರಿ?
2-3 ದಿವಸ ಒಂದ್ಸ ಕಲಿಸ್ತೀವಿ ಸರ್ ಅದನ್ನ.
ಹ್ಮ್ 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 ಸರ್, ಇಲ್ಲಿ ಏನೇನು ಇನ್ಸ್ಟಾಲ್ ಮಾಡಿದಾರಲ್ಲ ಸರ್?
ಸರ್, ಇದು ಮುಂಚೆ ಇದು ಇರ್ತಾ ಇದ್ದಿಲ್ಲ ಸರ್. ಇದು ಈಗ ಏನೋ ಮುಂಚೆ ಇರ್ಲ ಟೈಮ್ದಾಗ ರೀ ಸ್ಮೆಲ್ ಬರಾಕೈತ್ರಿ ಅದು.
ಹ್ಮ್ ಹ್ಮ್ ಹ್ಮ್
ಈಗ ಇದನ್ನೇನ್ ಕುಡ್ಸಿದಾರಲ್ರಿ, ಈಗ ಇದು ಸ್ಮೆಲ್ ಬರ್ತಾ ಇಲ್ಲ ರೀ.
ಹ್ಮ್ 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 ಫಿಲ್ಟರ್ ಆಗಿ ಗ್ಯಾಸ್ ಮಾತ್ರ ಬರ್ತದೆ.
ಫಿಲ್ಟರ್ ಆಗಿ ಗ್ಯಾಸ್ ಬರ್ತಾ ಇದೆ ಸರ್ ಇವಾಗ.
ಹ್ಮ್ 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 ಇದರಿಂದ ಇನ್ನೂ ಅಪ್ಗ್ರೇಡ್ ಆಗ್ಯದ ರೀ.
ಹಾ, ಇನ್ನೂ ಹೊಸದಾಗಿ ಬಂದಿದೆ ಸರ್. ಮುಂಚೆ ಇರ್ತಾ ಇದ್ದಿಲ್ಲ ಹಳೇದ್ರಿ, ಹೊಸಾಗಿ ಇದು ಬಂದಿದೆ ಸರ್.
ಹಾಂ ರೀ. ಹ್ಮ್ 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 ಸರ್, ಇದರಿಂದ ಸ್ಲರಿ ಬರ್ತದಲ್ರಿ, ಅದನ್ನ ಯಾವ ತರ ಉಪಯೋಗ ಮಾಡ್ಕೋತಾರೆ?
ಇದು ಸ್ಲರಿ ಬಂದ ಸರ್, ನಾವು ಈ ಕಡೆ ಹೊಲಕ್ ಬಿಟ್ಬಿಟ್ಟಿದ್ವಿ ಸರ್. ಅದನ್ನ ನೀರ್ನಲ್ರಿ ಬಿಟ್ ಬಿಡ್ತಾ ಇದೀವಿ ಸರ್ ಅದನ್ನ.
ಹಾಂ ರೀ. ಎಲ್ಲಿ ಸ್ಟೋರೇಜ್ ಮಾಡೋದಿಲ್ಲ ಏನಿಲ್ಲ, ಡೈರೆಕ್ಟ್ ಆಗಿ ಬಿಡ್ತೀರಿ?
ಏನಿಲ್ಲ ಸರ್, ಡೈರೆಕ್ಟ್ ಆಗಿ ಪೈಪ್ ಹಾಕ್ರಿ, ಇಲ್ಲೇ ನೀರ್ ಬರುತ್ತೆ ಸರ್ ಇದು.
ಹಾಂ ಸರ್. ಓಕೆ.
ಆ ನೀರ್ ಗೊಂಟಾರಿ ಇದರಲ್ಲಿ ಬಿಟ್ಟು ಬಿಡ್ತೀವಿ ಸರ್, ಅದು ಹೊಲಕ್ಕೆ ಹೋಗುತ್ತೆ ಸರ್ ಅದು.
ಹ್ಮ್ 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 ನೋಡ್ಬೋದು ಫ್ರೆಂಡ್ಸ್, ಈ ಗೋಬರ್ ಗ್ಯಾಸ್ಲಿಂದ ಬಂದಂತ ಸ್ಲರಿನ ಡೈರೆಕ್ಟ್ ಆಗಿ ಬಿಟ್ಟಿದ್ದಾರೆ. ಈ ನೀರಿನ ಜೊತೆ ಆಟೋಮೆಟಿಕ್ ಆಗಿ ಹೊಲಕ್ಕೆ ಸಪ್ಲೈ ಆಗ್ತದೆ. ಈ ರೀತಿ ಇದೊಂದು ಒಳ್ಳೆ ಐಡಿಯಾ ಅಂತಾನೆ ಹೇಳ್ಬೋದು.
ಆರ್ಗ್ಯಾನಿಕ್ ಗೊಬ್ಬರನೂ ಆಗುತ್ತೆ ಸರ್ ಅದು.
ಹಾ ಸರ್. ಈಗ ಸಾಮಾನ್ಯವಾಗಿ ಟ್ಯಾಂಕ್ ಮಾಡ್ಕೊಂಡು ಟ್ಯಾಂಕರ್ ಸ್ಟೋರೇಜ್ ಮಾಡ್ಕೊಂಡು ಆಮೇಲೆ ಆನಂತರ ಮಡ್ ಪಂಪ್ಗಳಿಂದ ಎತ್ತೋದಾಗ್ಲಿ ಅಥವಾ ಇದನ್ನ ಮತ್ತೆ ಗೊಬ್ಬರ ತಯಾರು ಮಾಡೋದಾಗ್ಲಿ ಈ ತರ ಮಾಡ್ತಿದ್ರು. ಇದು ಉತ್ಕೃಷ್ಟವಾಗಿ ಬಂದಿರುವಂತ ಗೊಬ್ಬರ ಆದ್ರಿಂದ ಡೈರೆಕ್ಟ್ ಆಗಿ ಇದನ್ನ ಹೊಲಕ್ಕೆ ಬಿಟ್ಬಿಡ್ತಾ ಇದ್ದಾರೆ. ಅಲ್ಲಿ ನೋಡ್ಬೋದು ಔಟ್ಲೆಟ್ ಇದೆ. ಆ ಔಟ್ಲೆಟ್ಗೆ ಒಂದು ಪೈಪನ್ನ ಕನೆಕ್ಷನ್ ಮಾಡ್ಕೊಂಡು ಅದರಿಂದ ಡೈರೆಕ್ಟ್ ಆಗಿ ಹೊಲಕ್ಕೆ ಬಿಡ್ತಾ ಇದ್ದಾರೆ. ತುಂಬಾ ಒಳ್ಳೆ ಐಡಿಯಾ ಸರ್ ಇದು. ಲೇಬರ್ ಕಾಸ್ಟ್ ಕಡಿಮೆ ಆಗ್ತದೆ. ಈಗ ಅಲ್ಲಿ ಸ್ಟೋರ್ ಮಾಡಿ ಅದನ್ನ ಎತ್ಕೊಂಡು ಹಾಕೋದ್ರಿಂದ ಲೇಬರ್ ಕಾಸ್ಟ್ ಕಡಿಮೆ ಆಗ್ತದೆ.
ಹೌದು ಸರ್. ಆದ್ರಿಂದ ಎತ್ ಹಾಕ್ಬೇಕಾದ್ರೆ ಲೇಬರ್ ಜಾಬ್ ಬರುತ್ತೆ ಸರ್.
ಆದ್ರೆ ಎಲ್ರಿಗೂ ಹೊಲದಲ್ಲೇ ಈ ತರ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಅನುಕೂಲ ಆಗ್ತದೆ.
ಆಗತ್ತೆ ಸರ್, ಆಗದ
ಪ್ರತಿಯೊಬ್ಬರಿಗೆ ಈ ತರ ಅನುಕೂಲ ಆಗಲ್ಲ. ನೀವು ನಿಮ್ಗೆ ಅನುಕೂಲ ಆಗ್ಯದ ಐಡಿಯಾ ಮಾಡ್ಕೊಂಡು ಬಳಸ್ತಾ ಇದ್ರಿ ಸರ್.
ಮಾಡ್ತಾ ಇದೀವಿ ಸರ್.
ಹಾ ಹಾ ಸರ್, ಇದರಿಂದ ಗ್ಯಾಸ್ ಯಾವ ತರ ಉತ್ಪತ್ತಿ ಆಗ್ತದೆ, ಯಾವ ತರ ಬಳಕೆ ಮಾಡ್ತೀರಿ ಸರ್ ನೀವು?
ಸರ್, ನಾವು ಗ್ಯಾಸ್ ಅಂದ್ರೆ ಈಗ ಫುಲ್ ಬಿಸಿಲು ಜಾಸ್ತಿ ಆದ ತಕ್ಷಣ ಫುಲ್ ಉಬ್ಬುತ್ತೆ ಸರ್ ಅದು.
ಹ್ಮ್ ಹ್ಮ್
ಉಬ್ಬಿದ ತಕ್ಷಣ ರೀ ಒಂದ್ ಡೇ ಫುಲ್ ಯೂಸ್ ಮಾಡ್ಬೋದು ರೀ. ಮತ್ತೆ ನೆಕ್ಸ್ಟ್ ಡೇ ರೀ ಮತ್ತೆ ಜಾಸ್ತಿ ಉಬ್ಬಿತ್ತಂದ್ರೆ ಮತ್ತೆ ಕಂಟಿನ್ಯೂ 3 ದಿವಸ ನಡೀತೆ ಸರ್.
ಹ್ಮ್ ಹಾಂ ರೀ.
ಒಂದ್ಸತಿ ಹೆಂಡೆ ಇದನ್ನ ಸಗಣಿ ಕಲಿಸ್ಬಿಟ್ರೆ.
ಒಂದ್ಸತಿ ಹಾಕಿದ್ರೆ.
ಹಾಂ
ಹ್ಮ್ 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 ಅಕ್ಕ, ನಾವು ಮಾಮೂಲಿ ಗ್ಯಾಸಲ್ಲಿ ಅಡುಗೆ ಮಾಡೋದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ ಅನಿಸ್ತದ್ರಿ? ಫ್ಲೇಮ್ ಸರಿಯಾಗಿ ಬರ್ತದ್ರಿ?
ಫ್ಲೇಮ್ ಸರಿಯಾಗಿ ಬರ್ತೈತ್ರಿ, ಇದಕ್ಕಿಂತ ಜೋರಾಗಿನ ಬರ್ತೈತ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಹಾ, ಆಮೇಲೆ ನಾವ್ ಎಷ್ಟು ಜಾಸ್ತಿ ಇದನ್ನ ಕಲಿಸ್ತೀವಲ್ಲ ಅಷ್ಟು ಜೋರಾಗಿ ಬರುತ್ತೆ ಸರ್.
ಅಲ್ಲಿ ಯಾವ ತರ ಪ್ರಿಪ್ರೇಷನ್ ಆಗ್ತದ ಆ ತರ ಪ್ರೆಷರ್ ಬರ್ತದ್ರಿ ಅಲ್ಲಿ.
ಹಾ, ಮಾಡಿದ್ರೆ ಅಷ್ಟು ಪ್ರಿಪೇರ್ ಬರ್ತೈತ್ರಿ ಸರ್. ಮತ್ ಒಮ್ಮೆ 2 ಬುಟ್ಟಿ ಒಂದ್ ದಿನ ಕಲ್ಸಿದ್ವಂದ್ರ ನಮಗ್ 4 ದಿನ ಬರ್ತೈತೆ ಸರ್.
ಹ್ಮ್ ಹ್ಮ್ 4 ದಿನ ಬರ್ತದ್ರಿ.
ನಮಗ್ 4 ದಿನ ಕಂಟಿನ್ಯೂಸ್ ಬರುತ್ತೆ ಸರ್.
ಹ್ಮ್ ಹ್ಮ್
ನಾವು ಬೆಳಿಗ್ಗೆ 6 ಗಂಟೆಗೆ ಅಡಿಗೆ ಚಾಲು ಮಾಡಿದ್ವಿ ಅಂದ್ರ 9 ತನ ಮಾಡ್ತೀವಿ ಸರ್.
ಓಹೋ ಹೋ.
ಹಾ, ಎಲ್ಲ ಒಂದು ಬಿಡಲ್ದ ಇದ್ರ ಮ್ಯಾಗ ಒಂದು ದಿನ ಮಾಡಂಗಿಲ್ಲ ಸರ್.
ಹ್ಮ್ ಹ್ಮ್ ಈ ಇದು ಬಂದ್ಮೇಲೆ ಅದ್ರದ್ದೇನ್ ಅವಸರನೇ ಇಲ್ರಿ.
ಹಾ, ಕಂಟಿನ್ಯೂಸ್ 3 ತಾಸು ಅವಸರ ಇಲ್ರಿ ಸರ್.
ಹ್ಮ್
ಕಂಟಿನ್ಯೂಸ್ 3 ತಾಸು ಅಂತೂ ನಾವು ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದ್ ಸ್ವಲ್ಪ ಗ್ಯಾಪ್ ಬಿಟ್ಟ ಆಮೇಲೆ ಮತ್ತೆ ಮಾಡಿದ್ರು ಬರುತ್ತೆ ಸರ್.
ಹ್ಮ್ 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 ಅಂದ್ರ
ಒಂದ್ ಸ್ವಲ್ಪ ಗ್ಯಾಪ್ ಬಿಡ್ಬೇಕು ಸರ್. ಒಂದ್ ಹಾಫ್ ಆನ್ ಅವರ್ ಗ್ಯಾಪ್ ಬಿಟ್ರು ಅಂದ್ರೂ ಆಮೇಲೆ ಮತ್ತೆ ಇಷ್ಟು ಜೋರಾಗೇನ ಬರುತ್ತೆ ಸರ್.
ಹ್ಮ್ ಇದ್ರಲಿಂದ ಅನುಕೂಲ ಆಗ್ಯದ್ರಿ ಅಕ್ಕಾರ ನಿಮ್ಗೆ?
ಹಾ ಸರ್, ಒಳ್ಳೇದಾಗಿದೆ ಸರ್.
ಸ್ಮೆಲ್ ಏನು ಬರಲ್ರಿ?
ಫಸ್ಟ್ ಒಂದ್ಸಲ ಒಂದ್ ದಿವ್ಸ ಅಷ್ಟೇ ಬರುತ್ತೆ ಸರ್.
ಹ್ಮ್ ಹ್ಮ್ ಸ್ಟಾರ್ಟಿಂಗ್ನಾಗ ಸ್ಮೆಲ್ ಬರ್ ಹ್ಮ್ ಹ್ಮ್
ಒಂದೇ ದಿವ್ಸ ಅಷ್ಟೇ, ಸ್ಟಾರ್ಟಿಂಗ್ ಒಂದ್ ದಿವ್ಸ ಅಷ್ಟೇ. ಅದೆಲ್ಲ ಒಳಗಿಂದೆಲ್ಲ ಗ್ಯಾಸ್ ಎಲ್ಲ ಹೋಗ್ಬೇಕಲ್ಲ ಸರ್, ಅದೆಲ್ಲ ಹೋದ್ಮೇಲೆ ಒಂದ್ ದಿನ ಅಷ್ಟ ಸ್ವಲ್ಪ ಸ್ಮೆಲ್ ಬರುತ್ತೆ, ಆಮೇಲೆ ಅಷ್ಟ ಸ್ಮೆಲ್ ಬರಂಗಿಲ್ಲ.
ಹಾಂ ರೀ. ಹ್ಮ್ ಒಟ್ಟ ಸ್ಮೆಲ್ ಇಲ್ರಿ.
ಈಗಂತೂ ಒಂದ್ ಸ್ವಲ್ಪ ಸ್ಮೆಲ್ ಇಲ್ರಿ ಸರ್.
ಹ್ಮ್
ನಾವ್ ಈಗ ಅದನ್ನ ಹಚ್ಚಿ ಒಂದ್ 15 ದಿನ ಆಯ್ತು ಸರ್.
ಹ್ಮ್ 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 ಏನು ಪ್ರಾಬ್ಲಮ್ ಆಗಿಲ್ಲ.
15 ದಿನ ಆಯ್ತು ಈಗ. ನಾವ್ 15 ಏನು ಒಂದಿನ ಪ್ರಾಬ್ಲಮ್ ಇಲ್ಲ ಸರ್.
ಇದು ಒಲಿನೂ ಅವರೇ ಕೊಟ್ಟಾರೇನ ಅಕ್ಕಾರ?
ಇದು ಅವರೇ ಕೊಟ್ಟಿದ್ದಾರೆ.
ಇದನ್ನು ಫ್ರೀ ರೀ?
ಇದು ಫ್ರೀ ರೀ, ಎಲ್ಲಾ ಫ್ರೀ.
ಹ್ಮ್ ಹ್ಮ್
ಅವ್ರ sudhamurthy ಅವ್ರ ಫೌಂಡೇಶನ್ ಇಂದನ ಕೊಟ್ಟಿದ್ದೈತ್ರಿ, ಇದೆಲ್ಲಾ ಫ್ರೀ ರೀ.
ಹ್ಮ್ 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 ತುಂಬಾ ಚೆನ್ನಾಗಿ ಎಲ್ಲರಿಗೂ ಅನುಕೂಲ ಆಗ್ತದ್ರಿ ಅಕ್ಕಾರೆ.
ಚೆನ್ನಾಗಿದೆ ಸರ್. ಚೆನ್ನಾಗಿದೆ, ಎಲ್ಲಾರ್ಗು ಅನುಕೂಲ ಆಗತ್ತೆ ಸರ್.
ಹ್ಮ್ ಭಾಳ ಅನುಕೂಲ ಆಗ್ತದೆ ಅಕ್ಕಾರೆ.
ಬಡವ್ರಿಗಂತೂ ಬಹಳ ಚಲೋ ಅನುಕೂಲ ಆಗತ್ರಿ ಸರ್.
sudhamurthy ಅಮ್ಮವರು ಒಂದು ಉತ್ತಮ ಅನುಕೂಲ ಮಾಡಿಕೊಟ್ಟಾರ ರೈತರಿಗೆ, ಅದ್ರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಹೌದ್ರಿ ಸರ್. ಸರ್, ಅವರಿಂದ ಅವ್ರ ಫೌಂಡೇಶನ್ ವತಿಯಿಂದನೇ ಇದನ್ನೆಲ್ಲ ಮಾಡಿಕೊಟ್ಟಿದ್ದಾರೆ.
ಹಾ ರೀ.
ನಮ್ ಜಿಲ್ಲೆ ಒಳಗಂತೂ ಪ್ರತಿಯೊಂದು ಮನಿಯೊಳಗೂ ಅದ್ನ ಮಾಡಿಕೊಟ್ಟಿದ್ದಾರೆ.
ಹ್ಮ್
ಆದ್ರ ಅದರಿಂದ ಬಹಳ ಉಪಯೋಗ ಆಗೈತ್ರಿ ಸರ್ ನಮ್ ರೈತರಿಗೆ ಎಲ್ಲರಿಗೂ.
ಹಾ ರೀ.
ಅದರಿಂದ ನಮ್ಗ ರೈತರಿಗೆ ಗೊಬ್ಬರನು ಯೂಸ್ ಆಗತ್ರಿ ಸರ್.
ಹ್ಮ್
ಮತ್ತ್ ಮನಿಯೊಳಗ ನಮ್ಗ ಅದನ್ನ ಅಡ್ಗಿ ಮಾಡಕ್ಕೂ ಚಲೋ ಆಗತ್ರಿ. ಯಾಕಂದ್ರೆ ಇದು ಗೌರ್ಮೆಂಟ್ ವತಿಯಿಂದ ಕೊಟ್ಟಿದಾರ, ಆದ್ರ ಅದ್ರಿಂದ ಮತ್ ಸಬ್ಸಿಡಿ ಹೇಳಿದಾರ, ಆದ್ರ ಮತ್ ಅವ್ರಿಂದ ಕ್ಯಾಶ್ ಅಮೌಂಟ್ ನಾವ್ ಪೇ ಮಾಡ್ಬೇಕಾಗತ್ರಿ ಸರ್.
ಹೌದ್ರಿ.
ಹಾಗಾಗಿ ನಾವು ಇದರಿಂದ ಬಹಳ ಉಪಯೋಗ ಆಗತ್ರಿ ಸರ್.
ಒಂದ್ ಸತಿ ಇನ್ಸ್ಟಾಲ್ ಮಾಡಿದ್ರ ಆಯ್ತಲ್ರಿ.
ಆಯ್ತ್ರಿ ಸರ್. ಒಂದ್ಸಲ್ತಿ ಇನ್ಸ್ಟಾಲ್ ಮಾಡ್ರೆ ಆಯ್ತ್ರಿ. ಒಂದ್ಸಲಿ ನಾವು ಗೊಬ್ಬರ ಕಲ್ಸಿದ್ವಿ ಅಂದ್ರ 4-5 ದಿನ ಉಪಯೋಗ ಆಗತ್ರಿ ಸರ್ ನಮ್ಗೆ.
ಹ್ಮ್
ಅದೇ ನಮಗ್ ಗೊಬ್ಬರ ಕಲ್ಸೋದ್ರಿಂದ ನಮಗ್ ರೈತರಿಗೆ ಅದು ಯೂಸ್ ಆಗತ್ರಿ ಸರ್. ಅದ್ ನಾವು ತಿಪ್ಪಿ ಗೊಬ್ಬರ ಯೂಸ್ ಮಾಡೋಕ್ಕಿಂತ ಅಲ್ಲಿಂದ ಮತ್ತ್ ಅದ ವೇಸ್ಟೇಜ್ ಎಲ್ಲ ಹೋಗಿ ಮತ್ತ್ ಇದಕ್ಕ ಹೊಲಕ್ಕ ಹೋಗುತ್ರಿ ಸರ್ ನಮ್ದೆಲ್ಲ.
ಹ್ಞೂ ರೀ. ಹ್ಞೂ ರೀ.
ಅವರಿಂದ ಅವ್ರ ಫೌಂಡೇಶನ್ ವತಿಯಿಂದ, infosys ಫೌಂಡೇಶನ್ ವತಿಯಿಂದ, sudhamurthy ಅವ್ರ ವತಿಯಿಂದ ಇದೆಲ್ಲ ಮಾಡ್ಕೊಟ್ಟಿದ್ದಕ್ಕ ತುಂಬ ಹೃದಯದ ಧನ್ಯವಾದಗಳು ಸರ್.
ನಮಸ್ಕಾರ ಅಕ್ಕಾರ.
ನಮಸ್ಕಾರ ಸರ್.
ನೋಡಿದ್ರಲ್ಲ ರೈತ ಬಾಂಧವರೇ, sudhamurthy ಫೌಂಡೇಶನ್ ವತಿಯಿಂದ ಒಂದು ವಿಶೇಷವಾದಂಥ ಗೋಬರ್ ಗ್ಯಾಸನ್ನು ಪಡೆದು ಉತ್ತಮವಾಗಿ ಇದರಿಂದ ಬಳಕೆನ ತಗೊಳ್ತಾ ಇದ್ದಾರೆ. ನೋಡ್ಬೋದು, ಮನೆಯಲ್ಲಿ ಕೂಡ ತುಂಬಾ ಚೆನ್ನಾಗಿ ಫ್ಲೇಮ್ ಬರ್ತಾ ಇದೆ, ಯಾವುದೇ ಸ್ಮೆಲ್ ಇಲ್ಲ, ಕಣ್ಣಿಗೂ ಹೊಗೆ ಇಲ್ಲ. ಅಡಿಗೆ ಕೂಡ ತುಂಬಾ ಚೆನ್ನಾಗಿ ಮಾಡ್ಕೋಬಹುದು. ಮತ್ತು ಇದರಿಂದ ಬರುವಂತ ಸ್ಲರಿ ಉತ್ಕೃಷ್ಟವಾದಂಥ ಗೊಬ್ಬರ, ಅದನ್ನ ನಮ್ಮ ತೋಟಗಳಿಗೆ ಬಳಸ್ಕೊಂಡು ಅದರಿಂದನೂ ನಮ್ಮ ಬೆಳೆಗಳನ್ನ ಇಂಪ್ರೂವ್ ಮಾಡ್ಕೋಬಹುದು. ಈ ರೀತಿಯಾಗಿ ಬಾಗಲಕೋಟೆ ಜಿಲ್ಲೆಯವರಿಗೆ ಒಂದು ಉತ್ತಮ ಅವಕಾಶ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರು ಇದನ್ನ ಪಡ್ಕೋಬೇಕು. ಕೇವಲ ಒಂದು ಆಧಾರ್ ಕಾರ್ಡ್ ಜಿರಾಕ್ಸ್ ಕೊಟ್ರೆ ಸಾಕು, ನಿಮ್ ಮನೆಗೆ ಬಂದು ಇದನ್ನ ಇನ್ಸ್ಟಾಲ್ ಮಾಡ್ಕೊ ಹೋಗ್ತಾರೆ. ಸರಿಸುಮಾರು 50,000ದವರೆಗೂ ಇದ್ರ ಖರ್ಚಿರ್ತದೆ. ಅಂಥದನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ. ಎಲ್ಲರೂ ಇದರ ಅವಕಾಶ ಪಡೆದುಕೊಳ್ರಿ. ಮತ್ತು ಪ್ರತಿಯೊಂದು ಜಿಲ್ಲೆಗೂ ಈ ರೀತಿ ಅನುಕೂಲ ಮಾಡಿಕೊಟ್ರೆ ಇನ್ನೂ ಉತ್ತಮವಾಗ್ತದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ, sudhamurthy foundation ಅವರಾಗ್ಲಿ ಮನ್ಸು ಮಾಡ್ಬೇಕು, ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳ್ತಾ ಅವ್ರಿಗೆ ವಿನಯದಿಂದ ಕೋರ್ಕೊಳ್ತಾ ಇದ್ದೀವಿ. ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಈ ಗೋಬರ್ ಗ್ಯಾಸ್ ಉಪಯೋಗ ಎಲ್ರಿಗೂ ಮಾಹಿತಿ ಸಿಗ್ಲಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.